ದಾಸೋಹ ನೀಡಿರ್ತಕ್ಕಂಥ ಪರಮ ಪೂಜ್ಯರಾಗಿರುವ ಆತ್ಮೀಯರಾಗಿರುವ ನಮ್ಮ ಊರಿನ ಪಕ್ಕದವರೇ ಆಗಿರ್ತಕ್ಕಂಥ ಶ್ರೀ ಶಿವಾನಂದ ಶಾಸ್ತ್ರಿಗಳ ಪಾದಗಳಲ್ಲಿ ಭಕ್ತಿ ಶರಣಾರ್ಥಿ ಅರ್ಪಿಸ್ತಾ ಅವರ ಆಶೀರ್ವಾದವನ್ನು ಬೇಡ್ತಾ, ನಮಗೆಲ್ಲ ಹುಬ್ಬಳ್ಳಿ ಧಾರವಾಡ ಗೊತ್ತು, ಬೆಂಗಳೂರು ಮೈಸೂರು ಗೊತ್ತು. ಎರಡು ಅವಕ್ಕೆ ನಾವು ಏನು ಹೆಸರು ಕರಿತೀವಿ ಅಂದ್ರೆ ಅವಳಿ ನಗರಗಳು, ಅವಳಿ ಜಿಲ್ಲೆಗಳಂತ ಕರಿತೀವಿ. ಬಹುಶಃ ನಮ್ಮ ಮಹಾನಗರ ಪಾಲಿಕೆಯ ಅವಳಿ ಸದಸ್ಯರು ಯಾರಾದರೂ ಇದ್ದರೆ ನಮ್ಮ ಕುಮಾರಗಡಿಗೆ ಇವತ್ತು ಮಾವನರು ಅಂತ ನನ್ನಿಂದ ಕರೆಸ್ಕೊಂಡ್ರು, ಅಳಿ ಅಂತ ಹೆಸರು ಕೊಟ್ಟಿದ್ದಾರೆ. ಇವತ್ತು ಅವಳಿ ಜಿಲ್ಲೆ ಅವಳಿ ನಗರ ಅಂತ ಹೆಂಗೆ ಕರಿತೀವಿ, ಅವಳಿ ಸದಸ್ಯರು ಯಾರಾದರೂ ಇದ್ದರೆ ಅವ್ರು ನಮ್ಮ ಹೆಮ್ಮೆ ನಾಯಕರಾಗಿರ್ತಕ್ಕಂಥ ಕುಮಾರ್ ಗಡಿಗೆ ಅಣ್ಣನವರು, ಪ್ರೇಮಾನಂದ ಬಿರಾದರಣ್ಣವರು ಅವರಿಗೆ ಸಹಿತ ಭಕ್ತಿ ಶರಣಾರ್ಥಿ ಅರ್ಪಿಸ್ತಾ, ಬಹುಶಃ ಸ್ವಹಿತದ ಮುಂದೆ ಊರಹಿತ ಯಾವ ಲೆಕ್ಕ ಅನ್ನೋ ಮಾತು ಬರ್ತದೆ. ಸ್ವಹಿತದ ಮುಂದೆ ಊರಹಿತ ಯಾವ ಲೆಕ್ಕ ಅನ್ನುವ ಹಾಗೆ ಸಾಕಷ್ಟು ಬಡಾವಣೆಗಳಿದ್ದಾವೆ, ಸಾಕಷ್ಟು ನಗರಗಳಿದ್ದಾವೆ. ಅದ್ರ ಆಚೆಗೂ ನಂದೂ ನಗರ, ನನ್ನದು ನಗರೊಳಗೆ ಏನಾದರೂ ಒಳ್ಳೆಯ ಕಾರ್ಯಕ್ರಮ ಇರಲಿ, ಎಲ್ಲರೂ ಪ್ಲಾಟ್ ಮಾಡಿ ಏನೇನೋ ಮಾಡುವ ಮಧ್ಯೆ ಸಹಿತ ಆ ಪ್ಲಾಟ್ ಒಳಗೆ ನಾವು ಆಧ್ಯಾತ್ಮಿಕ ಪ್ಲಾಟನ್ನು ಕಟ್ತಕ್ಕಂಥ ಏಕೈಕ ನಂದು ಬಸಯ್ಯ ಐ ಅನ್ನಿಸ್ಕೊಂಡಿರ್ತಕ್ಕಂಥ ನಂದ ಬಸಯ್ಯ ಕಾಕನ ಜೊತೆ ವೇದಿಕೆ ಮೇಲಿದ್ದಾರೆ. ಅವರೇ ಪಾದಗಳ ಸಹಿತ ಭಕ್ತಿ ಶರಣಾರ್ಥಿ ಅರ್ಪಿಸ್ತಾ, ದಾನಿಗಳು ಆಗಿರ್ತಕ್ಕಂಥ ಆತ್ಮೀಯರಾಗಿರುವ ವೇದಿಕೆ ಅಲಂಕರಿಸಿಕೊಂಡಿರ್ತಕ್ಕಂಥ BD Patil ಅವರ ಅವರಿಗೆ ಶರಣಾರ್ಥಿ ಅರ್ಪಿಸ್ತಾ, ಈ ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತರ್ತಕ್ಕಂಥ ಈ ಬಡಾವಣೆ ಎಲ್ಲ ಶರಣಾರ್ಥಿ ತಾಯಿಗಳಿಗೆ ವಿಶೇಷವಾಗಿ ಬಹುಶಃ ಇದು ಮೂರನೇ ಕಾರ್ಯಕ್ರಮ ಮಾಡಕತ್ತಿದ್ದು, ಎರಡನೇ ವರ್ಷ ಗುರುನಮನ ಕಾರ್ಯಕ್ರಮ, ಬಟ್ ಕಾರ್ಯಕ್ರಮ ಮಾಡಕತ್ತಿದ್ದು ಮೂರನೇ ವರ್ಷ. ಅದಕ್ಕೆ ಕವಿ ಒಂದು ಕಡೆ ಬರೀತಾನೆ, ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿತು ಹೇಗೆ, ಮೋಡ ಕಟ್ಟೀತು ಹೇಗೆ, ಮಳೆಯಾಗಿ ಕೆಳಗೆ ಸುರಿದು ಭೂಮಿ ತಂಪು ಆದೀತು ಹೇಗೆ ಎನ್ನುವುದು ಮಾತಿನ ಮುಖಾಂತರ ಮಹೇಶ್ ಗುಡಿಯಾದಿಯಾಗಿ ಇಲ್ಲಿ ಕರೆಸಿರ್ತಕ್ಕಂಥ ತಮ್ಮೆಲ್ಲ ಸ್ನೇಹಿತರಿಗೆ ಭಕ್ತಿ ಶರಣಾರ್ಥಿ ಅರ್ಪಿಸ್ತಾ, ಬಹಳ ಸುಂದರ ಕಾರ್ಯಕ್ರಮ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಸಿದ್ದೇಶ್ವರ ಅಪ್ಪಗಳನ್ನು ಕಳ್ಕೊಂಡು 2 ವರ್ಷ ಆಯಿತು, 3 ವರ್ಷ ಆಗ್ತದೆ, 4 ವರ್ಷ, ಸಾವಿರಾರು ವರ್ಷಗಳ ಮುಗಿದು ಹೋಗ್ತವೆ. ಆದ್ರೆ 2 ವರ್ಷ ಕಳ್ಕೊಂಡಿದ್ದೇನೋ ನಾವು ಪಡ್ಕೊಂಡಿದ್ದೇನೋ ಸ್ವಲ್ಪ ವಿಚಾರ ಮಾಡಿದ್ದೆ. ಆದ್ರೆ ನಮ್ಮ ಕುಮಾರನವರು ಹೇಳಿದ ಹಾಗೆ ಈ ಕಾರ್ಯಕ್ರಮಕ್ಕೆ ಅರ್ಥ ಬರ್ತೈತೆ ಅನ್ನೋ ಮಾತನ್ನು ಹೇಳ್ತಾ, ಯಾಕೆ ಮಾಡಬೇಕು ಈ ಕಾರ್ಯಕ್ರಮ ಅಂತಂದ್ರೆ, ಒಂದು ಹಳ್ಳಿ ಇತ್ತಂತೆ. ಹಳ್ಳಿ ಒಳಗೆ ಒಂದು ಕಿರಾಣಿ ಅಂಗಡಿ ಇತ್ತು, ಒಬ್ಬ ರೈತ ಇದ್ದ. ಆ ಕಿರಾಣಿ ಅಂಗಡಿ ಮಾಲೀಕ ನನ್ನ ರೈತ ಬಹಳ ಚಲೋ ಅದಾನ ಅಂತ ಹೇಳಿ ಆ ರೈತಿಗೆ ದಿನಾ 1 ಕಿಲೋ ಸಕ್ಕರೆ ಕೊಡ್ತಿದ್ದ. ನನ್ನ ಅಂಗಡಿ ಮಾಲೀಕ ಚಲೋ ಅದಾನ ಅಂತ ಹೇಳಿ ಆ ರೈತ ದಿನಾಲು 1 ಕಿಲೋ ತುಪ್ಪ ತಂದು ಅಂಗಡಿ ಮಾಲೀಕ ಕೊಡ್ತಿದ್ದ. ಸುಮಾರು ವರ್ಷ ಹೋಯ್ತು, 2 ವರ್ಷ ಹೋಯ್ತು, 6 ವರ್ಷ ಹೀಗೆ ಹೋಯ್ತು. ಒಂದ್ ದಿವಸ ಈ ಸ್ವಲ್ಪ ಅಂಗಡಿ ಮಾಲೀಕ ಸ್ವಲ್ಪ ತೂಕ ಮಾಡೋ ಚಟ ಇತ್ತು, ತೂಕ ಮಾಡೋ ಚಟ. ಒಂದ್ ದಿವಸ ರೈತ ತಂದಿರ್ತಕ್ಕಂಥ ತುಪ್ಪವನ್ನು ತೂಕ ಮಾಡಿ ನೋಡ್ತಾರೆ. ಆ ತುಪ್ಪದಲ್ಲಿ ಒಂದು ಪಾವು ಕಿಲೋ ತುಪ್ಪ ಕಡಿಮೆ ಬರ್ತದೆ.
ಮರುಸ ರೈತ ಅಂಗಡಿಗೆ ಬರ್ತಾನೆ. ಅಂಗಡಿ ಮಾಲೀಕ ಕೇಳ್ತಾನೆ, ಏ ರೈತ, ಹೀಗೆ ಮೋಸ ಮಾಡ್ಬೋದು ನೀನು? ಇಲ್ರಿ ಮಾಲಕನ, ಏನು ಮೋಸ ಮಾಡಿಲ್ಲ, ನಮಗೆಲ್ಲ ನಾವೆಲ್ಲ ರೈತರ ಮಕ್ಕಳು, ರೈತ ಎಂದೂ ಮೋಸ ಮಾಡಿಲ್ಲ. ಅದಕ್ಕೆ ಒಂದು ಕಡೆ ಮಾತು ಬರ್ತದೆ, ರೈತ ಭೂಮಿಯಲ್ಲಿ ಕಾಳು ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು ಅಂತ ಒಂದು ಮಾತು ಬರ್ತದೆ. ರೈತ ಯಾವತ್ತೂ ಮೋಸ ಮಾಡಂಗಿಲ್ಲ. ಇಲ್ರಿ, ನಾ ಮೋಸ ಮಾಡಂಗಿಲ್ಲ, ಮತ್ತೆ ತೂಕ ಮಾಡಿ ಯಾಕೋ ಪಾತ್ರೆ ತುಪ್ಪ ಕಡಿಮೆ ಬಂದದಲ್ಲ. ರೈತ ಒಂದು ಮಾತನ್ನ ಹೇಳ್ತಾನೆ, ನೋಡ್ರಿ ಅಂಗಡಿ ಮಾಲೀಕರೇ, ನಮ್ಮ ಮನ್ಯಾಗ ತಕಡೆ ಐತಿ ಕಲ್ಲಿಲ್ಲ, ನಮ್ಮ ಮನ್ಯಾಗ ತಕಡೆ ಐತಿ ಕಲ್ಲಿಲ್ಲ, ನೀವು ದಿನ ಏನು ಸಕ್ಕರೆ ಕೊಡ್ತಿರಲ್ಲ ಅದೇ ಒಂದು ಕಡೆ ಇಡ್ತೀನಿ, ಇನ್ನೊಂದು ಕಡೆ ತುಪ್ಪ ಹಚ್ಕೊಂಡು ತಂದು ಕೊಡ್ತೀನಿ ಅಂತ ರೈತ ಹೇಳ್ದಂತೆ. ಇದ್ರ ಉದ್ದೇಶ ಏನು ಅಂತಂದ್ರೆ, ಸಮಾಜಕ್ಕೆ ನಾವು ಏನನ್ನ ಕೊಡ್ತೀವಿ ವಾಪಸ್ ಬರ್ತೈತಿ ಅನ್ನಕ್ಕೆ ಸಿದ್ದೇಶ್ವರ ಅಪ್ಪಂಗಳವರು ತಮ್ಮ ಪ್ರವಚನ ಮುಖ ಜಗತ್ತಿಗೆ ಏನು ಸತ್ಯದ ಸಂದೇಶ ಕೊಟ್ಟರು, ವಾಪಸ್ ಕೊಡುವ ಕಾರ್ಯಕ್ರಮ ಗುರುನಮನ ಅಂತ ನಾವು ಭಾವಿಸ್ತೀನಿ. ಅದು ಕಾರ್ಯಕ್ರಮಕ್ಕೆಲ್ಲ ಸಾಕ್ಷಿಯಾಗಿ ಇವತ್ತು ಇದ್ರ ಆಚೆಗೊಂದು ಭವಿಷ್ಯ ಇದೆ. ಸಿದ್ದೇಶ್ವರ ಅಪ್ಪಾಜಿಯವರೆಲ್ಲ ಎರಡನೇ ವಿವೇಕಾನಂದ ಅಂತ ಕರೆದೀವಿ. ಮೊದಲನೇ ವಿವೇಕಾನಂದ ಯಾರು, ಎರಡನೇ ವಿವೇಕಾನಂದ ಯಾರು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಆ ವಿವೇಕ ಆನಂದದಲ್ಲಿ ನಾವೆಲ್ಲ ಮಿಂದು ಎದ್ದು ಹೇಳ್ತೀವಿ ಅಷ್ಟೇ. ಮೊದಲನೇ ವಿವೇಕಾನಂದ ಇದ್ರು, ಅವರೆಲ್ಲ ಅಮೆರಿಕಕ್ಕೆ ಹೋಗಿದ್ರಂತೆ. ಸ್ವಾಮಿ ವಿವೇಕಾನಂದ ಅಮೆರಿಕಕ್ಕೆ ಹೋಗಿದ್ರಂತೆ. ಅಮೆರಿಕಕ್ಕೆ ಹೋಗಿರ್ಬೇಕಾದ್ರೆ ಅಮೆರಿಕ ಜನ ಅವರು ಹೀಗಾಡ್ತಾರಂತ, ಹೀಗೆ ನೇರ ಕೂತ್ಕೊಂಡಿವಲ್ಲ, ಹೀಗೆ ಕೂತ್ಕೊಂಡಿದ್ರು. ವಿವೇಕಾನಂದರು ಈಗ ಓಣಿ ಒಳಗೆ ಹೋಗ್ತಾ ಇದ್ರು, ನ್ಯೂಯಾರ್ಕ್ ನಗರ ಓಣಿ ಒಳಗೆ ಹೋಗ್ತಾ ಇದ್ರು. ಹೋಗ್ಬೇಕಾದ್ರೆ ಅವ್ರಂದ್ರಂತ, ನೋಡು ಭಾರತೀಯ ವಿವೇಕಾನಂದ ಅಂತ ಮ್ಯಾಗ ದೊಡ್ಡ ಕಾವಿ ಡ್ರೆಸ್ ಹಾಕೊಂಡನ, ಏನು ಕಾವಿ ಡ್ರೆಸ್ ಹಾಕೊಂಡ್ರೆ ಬಿಡಪ್ಪ, ಕೆಳಗೆ ನಮ್ಮ ಅಮೆರಿಕ ಚಪ್ಪಲ್ ಹಾಕೊಂಡು ದೊಡ್ಡ ಎದಿಶು ಬಿಸಿ ಮಾತಾಡಕತ್ತಾರಂತ, ಕೆಳಗೆ ಅಮೆರಿಕ ಚಪ್ಪಲ್ ಹಾಕೊಂಡಿಂತ. ಒಬ್ಬ ಪತ್ರಕರ್ತರು ಪ್ರಶ್ನೆ ಮಾಡಿದ್ರಂತ ವಿವೇಕಾನಂದರಿಗೆ, ಅಲ್ರಿ ನಿಮಗೆ ಹೀಗೆ ಹೀಗಾಡ್ಸಕತ್ತಾರ ನೋಡ್ರಿ, ಏನು ದೊಡ್ಡ ಮೈ ಮೇಲೆ ಭಾರತೀಯ ಸಂಸ್ಕೃತಿ ಉಟ್ಕೊಂತ ಕಾವಿ ಡ್ರೆಸ್ ಹಾಕೊಂಡ್ರಿ, ಕೆಳಗೆ ಅಮೆರಿಕ ಚಪ್ಪಲ್ ನಿಮ್ಗೆ ನಾಚಿಕೆ ಆಗೋಲ್ಲ ಅಂತ ಕೇಳಿದಾಗ ವಿವೇಕಾನಂದ ಮಾತನ್ನ ಹೇಳ್ತಾರೆ, ಹೌದಪ್ಪ, ಭಾರತ ದೇಶದ ಸಂಸ್ಕೃತಿ ಸಂಸ್ಕಾರ ಪರಂಪರೆಯನ್ನು ಕಾವಿ ಡ್ರೆಸ್ ಯಾವಾಗಲೂ ಮ್ಯಾಗ ಇರ್ತಾರೆ, ಮ್ಯಾಗ ಹಾಕೊಂಡು, ಅಮೆರಿಕ ಸಂಸ್ಕೃತಿ ಕೆಳಗದ, ಅದಕ್ಕೆ ಚಪ್ಪಲ ಕೆಳಗೆ ಹಾಕೊಂಡು ಅಂತ ಅಮೆರಿಕ ವಿವೇಕಾನಂದ ಅವ್ರಿಗೆ ಜೊತೆ ತಟ್ಟಿಸಿ ಹೇಳಿದ್ರಂತೆ. ಇದ್ರ ಆಚೆಗೂ ಸಹಿತ ಯಾಕೆ ಎರಡನೇ ವಿವೇಕಾನಂದ ಸಿದ್ದೇಶ್ವರ ಅಪ್ಪಾಜಿ ಯಾಕೆ ಹಾಕೊಂಡಿದ್ರು ಅಂತಂದ್ರೆ, ಒಂದ್ ದಿವಸ ಸಿದ್ದೇಶ್ವರ ಅಪ್ಪಾಜಿಯವರು ಅಮೆರಿಕಕ್ಕೆ ಹೋಗಿ ಪ್ರವಚನ ಮಾಡಬೇಕಾದ್ರೆ, ಪ್ರವಚನ ಮುಗಿದು ಕೆಳಗೆ ಇಳಿಬೇಕಾದ್ರೆ ಅಮೆರಿಕದ ಪತ್ರಕರ್ತ ಬಂದಂತೆ, ಬಂದು ಪ್ರಶ್ನೆ ಮಾಡದಂತೆ, ಅಲ್ರಿ ವಿವೇಕಾನಂದ್ರ, ಸಿದ್ದೇಶ್ವರ ಅಪ್ಪಾಜಿಯವರು ಚೆನ್ನಾಗಿ ಭಾಷಣ ಮಾಡಿದಿರಿ, ನಿಮ್ಮ ಮೈ ಮೇಲೆ ಹಾಕೊಂಡಿಲ್ಲ, ಆ ಸ್ವಲ್ಪ ಯಾಕೋ ಮ್ಯಾಗಡೆ ಒಂದು ತೂತು ಬಿದ್ದೈತೆ ನೋಡ್ರಿ ಅಂದ್ರಂತೆ. ಅವಾಗ ಸಿದ್ದೇಶ್ವರ ಅಪ್ಪಾಜಿಯವ್ರು ಹೇಳಿದ್ರಂತ, ಏ ಹುಚ್ಚ, ಮೈ ಮೇಲೆ 3.5 ಮೀಟರ್ ಬಟ್ಟೆ ಹಾಕೊಂಡಿನಿ, ಎಲ್ಲಾ ಚಲೋ ಜಾಗ ಬಿಟ್ಟು ಕೆಟ್ಟ ಜಾಗನ ಯಾಕೆ ನೋಡಕತ್ತಿ, ಮೈ ಮೇಲೆ ಎಲ್ಲ ಕಡೆ ನೋಡು ಅಂತ ಸಿದ್ದೇಶ್ವರ ಅಪ್ಪಾಜಿ ಹೇಳಿದ್ರಂತೆ. ಇದು ಉದ್ದೇಶ ಏನಂತಂದ್ರೆ, ಜಗತ್ತಿನ ಜನ ಕೆಟ್ಟದ ಕಡೆ ಮಾತ್ರ ನೋಡ್ತದೆ. ಅದಕ್ಕೆ ಇಂಗ್ಲಿಷ್ ಒಂದು ಮಾತು ಬರ್ತದೆ, if you do 1000 good works no one remembers, if you do one mistake no one forgets it ಅಂತ ಹೇಳಿ. ಹಾಗಾದ್ರೆ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ವಿಷಯಗಳು ಕೆಟ್ಟದ್ದು ಒಳ್ಳೆಯದೇ ನೋಡುವ ಭಾಗ್ಯ ನಮ್ಗೆ ಇರಬೇಕು. ಅದಕ್ಕೆ ಅಪ್ಪಾಜಿಯವ್ರು ಹೇಳ್ತಾ ಇದ್ರು, ನಾವೊಂದು ಯಾವುದೋ ಹಳ್ಳಿಗೆ ಹೋಗ್ಬೇಕಾದ್ರೆ, ಊರಿಗೆ ಹೋಗ್ಬೇಕಾದ್ರೆ ಮೊದಲು ನಮ್ಮ ಹಚ್ಚುದೇನೋ ತಿಪ್ಪೆ ಹಾಕ್ತೀವಿ.
ತಿಪ್ಪಿ ಹತ್ತದೆ, ತಿಪ್ಪಿ ದಾಟಿ ಚಲೋ ಊರು ಒಳಗೆ ಹತ್ತದೆ. ಏನಪ್ಪ ತಿಪ್ಪಿ ಹೊಲಸು ಅನ್ಕೋತ ಮೂಗು ಮುಚ್ಕೊಂಡು ಒಳಗಡೆ ಹೋಗ್ತೀವಿ. ಅಪ್ಪಾಜಿ ಹೇಳ್ತಾರೆ, ಮೂಗು ಮುಚ್ಚಿ ಒಳಗಡೆ ಹೋಗ್ತೀರಿ, ಸೂರ್ಯನ ಶಾಖ ಇದೆ, ಸೂರ್ಯನ ಬಿಸಿಲಿದೆ, ಸೂರ್ಯನ ಬಿಸಿಲು ಒಂದೇ ಕಡೆ ಹೋಗಂಗಿಲ್ಲ, ಎಲ್ಲ ಕೆಟ್ಟದ ಕಡೆ ಹೋಗ್ತದೆ, ಚಲೋದ ಕಡೆ ಹೋಗ್ತದೆ. ಇಷ್ಟೆಲ್ಲ ಮಾತಾಡ್ತೀರಿ, ಆ ತಿಪ್ಪಿಯೊಳಗೆ ಚಲೋ ಹೂವು ಬೆಳೀತದೆ, ಆ ಹೂವನ್ನು ದೇವ್ರ ಮ್ಯಾಗ ಇಡ್ತೀರಲ್ಲ, ತಿಪ್ಪಿ ಕೆಟ್ಟದ್ದು ಊರು ಕೆಟ್ಟದ್ದು ಅಂತ ಸಿದ್ದೇಶ್ವರಪ್ಪ ಅವ್ರು ಪ್ರಶ್ನೆ ಮಾಡ್ತಾರೆ. ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ, ಕೆಟ್ಟದ್ದು ಚಲೋ ಯಾವುದು ಅಂತ. ಹಾಗೆ ನಾವೆಲ್ಲ ಜಗತ್ತಿನ ಕೆಟ್ಟದ್ದಿದೆ, ಒಳ್ಳೇದಿದೆ, ಅದರ ಆಚೆಗೂ ಒಂದು ಬದುಕಿದೆ, ಆ ಬದುಕು ನಾವು ಬದುಕಬೇಕಾಗಿದೆ. ಇವತ್ತೆಲ್ಲ ಮಕ್ಕಳು ಸೇರಿದ್ರೆ ಭಾಳ ಖುಷಿ ಆಗ್ತದೆ, ಯುವಕರು ಸೇರಿದ್ರೆ ಭಾಳ ಖುಷಿ ಆಗ್ತದೆ. ಮಕ್ಕಳು ಎಲ್ಲ ತಾಯಿ ನಾವು ಶಿಕ್ಷಕರಾಗಿ, ಆ ಶಿಕ್ಷಕರಾಗಿ ಒಂದು ಕೆಲಸ ಹೇಳಬೇಕಿದೆ. ಶಿಕ್ಷಕರಾಗಿ ನಾ ಮಾತಾಡ್ತೀನಿ, ಸಮಾಜ ಗುರುವಾಗಿ ಶಿವಾನಂದ ಶಾಸ್ತ್ರೀಜಿಯವರಿಗೆ ಆ ಮಾತನ್ನು ಬಿಡ್ತೀನಿ. ನಮ್ಮ ಕೊನೆಗೆ ಮಾತಾಡಕ್ಕೆ ಅವ್ರು ಮಾತಾಡಿದ್ರು ಸಮಾಜದ ಬಗ್ಗೆ. ಶಿಕ್ಷಕರ ಪಾಲಕರಿದ್ದೀರಿ, ಮೊಬೈಲ್ ಅದಾವ, ಮೊಬೈಲ್ ಮನ್ಯಾಗ ಬಿಟ್ಟು ಬಂದಿರಿ, ಪುಸ್ತಕವನ್ನು ಕೊಡ್ರಿ. ಯಾಕಂದ್ರೆ ಸಿದ್ದೇಶ್ವರಪ್ಪಾಜಿ ಪುಸ್ತಕವನ್ನು ಬಹಳ ಪ್ರೀತಿಸ್ತಿದ್ರು, ಬಹಳ ಬಹಳ ಪ್ರೀತಿಸ್ತಿದ್ರು. ಇವತ್ತೇನಾದರೂ ನಮ್ಮ ಮಸ್ತಕಗಳ ವಿಷಯ ಬರಬೇಕಾದ್ರೆ ಪುಸ್ತಕದಿಂದ ಮಾತ್ರ ಕಾರಣ ಅಂತ ಅಪ್ಪಾಜಿ ಅವರು ಒತ್ತಿ ಒತ್ತಿ.